ಇಲ್ಲಿ ಹಲೋ ಸ್ನೇಹಿತರೆ, ನಮಸ್ಕಾರ.
ಹಲೋ ಸ್ನೇಹಿತರೆ, ಸ್ನೇಹಿತರೆ, ಹಲೋ ಸ್ನೇಹಿತರೆ,
ದಾಲಿ ಅಮ್ಮ ಅಲ್ಲಿ ಅಲ್ಲಿ ಟಾಟಾ
അടുത്തവരെ ഞാൻ പഠിച്ചിരിക്കും.
Bye bye. Tata വിടുമ്പോ Tata ടാറ്റ
Tata bye bye tata tata ಮಾಡಿ ಟಾಟಾ ಮಾಡಿ ಟಾಟಾ ಟಾಟಾ ಮಾಡಿ
രാജമാട്
ടാറ്റ മാഡം എന്തിനാ ടാറ്റ പറയാ?
ಟಾಟಾ ಬಾಯ್ ಸ್ನೇಹಿತರೆ.
ടാറ്റ മാഡം. നമസ്കാരം.
ಸ್ನೇಹಿತರೆ, ಇವಾಗ ಬೀಚಲ್ಲಿ ಆಟ ಗೀಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಇವಾಗ ಯಾವುದೋ ಒಂದು ಹಾರ್ಬರ್ಗೆ ಬಂದಿದ್ದೀವಿ. MUNAMBAM MUNAMBAM HARBOUR ಅಂತೆ. ಸೊ ಇಲ್ಲಿ ಬನ್ನಿ, ಬೇಜಾನ್ ಬೋಟ್ಗಳೆಲ್ಲ ನಿಂತಿದೆ ಇಲ್ಲಿ. ಹಡಗು, ದೋಣಿ, ಬೋಟು ಗೀಟು, ಮೀನು ಹಿಡಿಯೋರ್ದು, ಮೀನುಗಾರರ ಒಂದು ವೆಹಿಕಲ್ಸ್ ನಿಂತಿದೆ. ಬನ್ನಿ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ನೀವು ಹಿಂದೆ ಎಲ್ಲ. ಸೊ ಹಿಂದೆಲ್ಲ ಬೇಜಾನ್ ಬೋಟ್ಗಳು ನಿಂತಿದೆ ಇಲ್ಲಿ. ಒಳಗಡೆ ಹೋಗಕ್ಕಾಗಲ್ಲ ಅನ್ಸುತ್ತೆ. ಸೊ ಆ ಕಡೆ ಎಲ್ಲ ನೋಡ್ತಿದ್ದೀರಲ್ಲ ಸ್ನೇಹಿತರೆ, ನಿಂತಿದೆ ಇಲ್ಲಿ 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 ಈ ಕಡೆ ಎಲ್ಲ ಎಷ್ಟೊಂದು ಬೋಟ್ಗಳು ನಿಂತಿದೆ ನೋಡಿ. ಐಸ್ ಕಟ್ ಮಾಡಾಕ್ತಾ ಇದ್ದಾರೆ ನಿಮಗೆ. ಐಸ್ ನ ಪುಡಿ ಪುಡಿ ಮಾಡ್ತಿದ್ದಾರೆ ಮಿಷಿನ್ ಅಲ್ಲಿ. ಸ್ನೇಹಿತರೆ ನೋಡಿದ್ರಲ್ಲ, ಇಲ್ಲಿ ಬೇಜಾನ್ ಬೋಟ್ಗಳು ನಿಂತಿದೆ. ಹಡಗು ಚಿಕ್ಕ ಚಿಕ್ಕ ಅಂತ ದೊಡ್ಡ ಹಡಗೇನಲ್ಲ ಬೋಟ್ಗಳು. ಸೊ ಇಲ್ಲಿ ಏನು ಅಂದ್ರೆ, ಇಲ್ಲಿ ಮೀನ್ ಹಿಡಿಯಕ್ಕೆ ಅಂತ ಇವರು ಹೊರಟ್ರೆ ಒಂದು ವಾರ, ಎರಡು ವಾರ, ಹದಿನೈದು ಇಪ್ಪತ್ತು ದಿನ ಎಲ್ಲ ಅವರು ಬರೀ ಸಮುದ್ರದ ಮಧ್ಯೆನೇ ಇರ್ತಾರೆ. ಮೀನ್ ಹಿಡಿಯಕ್ಕಂತ ಹೋದವರು ಎಷ್ಟೋ ದೂರ, ಎಷ್ಟೋ ಕಿಲೋಮೀಟರ್ ಗಟ್ಟಲೆ ಒಳಗಡೆ ಹೋಗ್ತಾರೆ ಅವರು. ಎಷ್ಟೋ ಕಿಲೋಮೀಟರ್ ಗಟ್ಟಲೆ ಒಳಗಡೆ ಹೋಗಿ ಮೀನ ಹಿಡ್ಕೊಂಡು ಬರ್ತಾರೆ. ಅಷ್ಟು ದಿನಗಳ ಕಾಲ ಅವರು ಸಮುದ್ರದ ಮಧ್ಯೆನೇ ಇರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು. ಬಟ್ ಒಳಗಡೆ ಹೋಗಕ್ ಆಗ್ತಾ ಇಲ್ಲ, ಅದೇ ಬೇಜಾರು. ಒಳಗಡೆ ಆ ಕಡೆ ಎಲ್ಲ ಹೋಗಿದ್ರೆ ಆ ಕಡೆ ಹೋಗಿ ಬಿಡ್ತಾ ಇಲ್ಲ, ಯಾಕಂದ್ರೆ ಎಲ್ಲ ಸ್ಟ್ಯಾಂಡಲ್ಲಿ ಬಂದು ಇವಾಗ ನಿಂತಿದೆ ಬೋಟ್ಗಳು. ಒಂದ್ ಎರಡು ಮೂರು ಹೋಯ್ತು ನಾವು ನಿಂತಾಗ. ಸೊ ಒಳಗಡೆ ಹೋಗಿದ್ರೆ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡ್ಬೋದಾಗಿತ್ತು, ಬಟ್ ಹೋಗಕ್ ಆಗ್ತಾ ಇಲ್ಲ.
അവരോട് പോകും.
ನೆಕ್ಸ್ಟ್ ಟೈಮ್ ಯಾವತ್ತಾದ್ರೂ ಚಾನ್ಸ್ ಸಿಕ್ಕಿದಾಗ ಬಂದು ವಿಡಿಯೋ ಮಾಡ್ತೀನಿ.
അവരൊക്കെ
ಇವಾಗ ಸದ್ಯಕ್ಕೆ ಹೊರಟ್ವಿ, ಹೋಗ್ತಾ ಇದ್ದೀವಿ. ಹೇಳು.
തക്കോൽ തക്കോൽ
നോക്ക്, പമ്പ് നോക്കൂ,
ಹ್ಮ್
തക്കോൽ തക്കോൽ.
പമ്പ് താക്കോൽ കൊടുക്കണ്ട, നീ വണ്ടി എടുക്കാറായി.
ಪಂಪೆಲಿ ಹಾ ಇದು ಬೋಟ್ಗ
പിന്നെ എന്തിനാ താക്കോല് നിനക്ക്? ഡോർ തുറക്കാൻ ഞങ്ങൾക്ക് അറിയാം.
ಹಿಂದೆ ನೋಡಿ ಸ್ನೇಹಿತರೆ, ಪೆಟ್ರೋಲ್ ಬಂಕ್ ಕೂಡ ಇದೆ.
യാത്ര
ಪೆಟ್ರೋಲ್ ಬಂಕ್, ಡೀಸೆಲ್ ಬಂಕು, ಬೋಟ್ಗೆ ಪೆಟ್ರೋಲ್ ಹಾಕಕ್ಕೆ ಅಂದ್ವಾ.
നേരം വരുന്നത്.
ಏ Indian Oil, Indian Oil petrol bunk,
ഏ casino.
generator, motor. ಇದು ಎರ್ನಾಕುಲಂ ತಾನೆ? ಎರ್ನಾಕುಲಂ.
എറണാകുളം.
ಬನ್ನಿ ಆ ಕಡೆ ಒಂದು ರೌಂಡ್ ಹೋಗಿ ಚೆನ್ನಾಗಿ ತೋರಿಸ್ತೀನಿ ವ್ಯೂ. ದಾ ಹೋಗು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಹಿಂದೆ ನೋಡಿ, ಇಲ್ಲೊಂದು ಬೋಟ್ ನಿಂತಿದೆ. ಸೊ ಈ ಒಂದು ರೋಡಲ್ಲೇ ನಾವು ಬಂದಿದ್ದು. ಸೊ ಈ ಒಂದು ರೋಡ್ ಬಂದು ಇಲ್ಲಿ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಇದು ಆ್ಯಕ್ಚುಲಿ ಸಮುದ್ರ ಅಲ್ಲ, ಸಮುದ್ರದ ಒಂದು ಕೈ. ಅಂದರೆ ಎಲ್ಲ ನದಿಗಳು ಬಂದು ಸೇರಿ ಈ ಕಡೆಯಿಂದ ಹೋಗಿ ಸಮುದ್ರಕ್ಕೆ ಸೇರುತ್ತೆ. ಆ ಕಡೆ ಸಮುದ್ರ ಇರೋದು. ಇಲ್ಲಿ ನೋಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಫಿಶಿಂಗ್ ಹೋಗೋಕ್ಕೆ. ಸಖತ್ ಸ್ಮೆಲ್ಲು. ಅಲ್ಲಿ ನೋಡಿ, ಇಲ್ಲೇ ನೋಡ್ತಾ ಇದ್ದೀರಲ್ಲ ನೀವು, ಈ ಒಂದು ರೋಡ್ನ ಜಾಯಿಂಟ್ ಮಾಡೋಕ್ಕೆ ಅಲ್ಲಿ ಫ್ಲೈಓವರ್ ಮಾಡ್ತಾ ಇದ್ದಾರೆ. ಇನ್ನು ಕೆಲಸ ನಡೀತಾ ಇದೆ. ಅಲ್ಲೊಂದು ಪಿಲ್ಲರು, ಆ ಕಡೆ ಒಂದು ಪಿಲ್ಲರು, ಮೋಸ್ಟ್ಲಿ ಇಲ್ಲೆಲ್ಲ ಒಂದು ಪಿಲ್ಲರ್ ಬರ್ಬೋದು. ಸೊ ಈ ರೋಡು ಇವಾಗ ಸದ್ಯಕ್ಕೆ ಈ ಕಡೆಯಿಂದ ಆ ಕಡೆ ದಾಟೋರಿಗೆ ರೋಡ್ ಇಲ್ಲ, ಬೋಟ್ ಸರ್ವಿಸ್ ಇದೆ. ಇಲ್ಲಿಂದ ಆ ಕಡೆಗೆ ಬೋಟ್ ಸರ್ವಿಸ್. ಆ ಕಡೆಯಿಂದ ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ಬೋಟ್ಗಳು ಲೈನಾಗಿ ನಿಂತಿದೆ. ಬಸ್ ಸ್ಟಾಪಲ್ಲಿ ಬಸ್ಗಳು ನಿಂತ್ಕೊಳ್ಳುತ್ತಲ್ಲ ಆ ಥರ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಇಲ್ಲೊಂದು ಬೋಟ್ ಬರ್ತಾ ಇದೆ. ಸೊ ಇದು ಇವಾಗ ಆ ಕಡೆ ದಡದಲ್ಲಿ ಇರುವಂತಹ ಜನರನ್ನ ಈ ಕಡೆ ಕರ್ಕೊಂಬಂದು ಬಿಡ್ತಾ ಇರೋದು. ಸೊ ಇದೆ, ನಾನು ಆವಾಗಲೇ ನಿಮ್ಗೆ ಏನು ಹೇಳಿದೆ, ಇಲ್ಲೊಂದು ರೋಡು ಇಲ್ಲಿಗೆ ಎಂಡ್ ಆಗುತ್ತೆ, ಈ ರೋಡ್ ಮುಂದಕ್ಕಿಲ್ಲ. ಸೊ ಇತ್ತೀಚೆಗೆ ಅದನ್ನು ರೋಡ್ ಮಾಡಬೇಕು ಅಂತ ಅವರು ರೆಡಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಆ ಕಡೆಯಿಂದ ಬಂದು ಇಲ್ಲಿ ಬೋಟ್ನ ಕಟ್ಟಾಕ್ತಿದ್ದಾರೆ, ನಾಯಿ ಕಟ್ಟಾಕ್ದಂಗೆ, ಯಾಕೆಂದರೆ ನೀರಲ್ಲಿ ತೇಲ್ಕೊಂಡು ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ಹಿಂದೆನೂ ನೋಡ್ತಾ ಇರ್ಬೋದು ನೀವು, ಒಂದು ಹಡಗು ಹೋಗ್ತಾ ಇದೆ, ಬೋಟು. ಅದು ಮೋಸ್ಟ್ಲಿ ನನ್ನ ಪ್ರಕಾರ ಮೀನು ಬೇಟೆ ಆಡ್ಕೊಂಡು ಬರ್ತಾ ಇರೋದು ಅನ್ನಿಸ್ ಅನ್ಸುತ್ತೆ, ಅಥವಾ ಹೋಗ್ತಾ ಇರೋದು ಗೊತ್ತಿಲ್ಲ.
പണമൊന്നുമില്ല, ഈ കയ്യിലില്ലാന്ന്.
ಸೊ ಇಲ್ಲಿ ನೋಡಿ, ಇದೆಲ್ಲ ಇವಾಗ ಜನ ಇಳಿಯೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ ಇದರಿಂದ. ಅಲ್ಲಿ ನೋಡ್ತಾ ಇರ್ಬೋದು.
ಇದು ನೋಡಿ, ಮೋಸ್ಟ್ಲಿ ಇದು ಬರ್ತಾ ಇರೋದು ಅನ್ಸುತ್ತೆ, ಗೊತ್ತಿಲ್ಲ, ಬರ್ತಾ ಇರೋದು ಹೋಗ್ತಾ ಇರೋದು. ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಥರ ಎಲ್ಲ ಬಂದು ನಾವು ಈ ಥರ ಎಲ್ಲ ನೋಡಬೇಕು, ಏನಂತೀರಾ? ಓಕೆ ಸ್ನೇಹಿತರೆ, ಇಲ್ಲಿ ಬಂದು ನಮಗೆ ಆ್ಯಕ್ಚುಲಿ ಆ್ಯಕ್ಚುಲಿ ಬಂದಿದ್ದು ನಾನು ಮೀನು ತಗೋಬೇಕು ಅಂತ, ಮನೆ ಹೋಗ್ತಾ ಮೀನು ತೊಗೊಂಡೋಗೋಣ ಅಂತ ಬಂದ್ವಿ. ಆದರೆ ಮೀನು ತಗೊಳಕ್ಕಾಗಲಿಲ್ಲ, ಇಲ್ಲಿ ಮೀನುಗಳು ಬಂದಿಲ್ಲ ಇವತ್ತು, ಏನೋ ಬಂದಿಲ್ವಂತೆ. ಸೊ ಮೀನು ಇಲ್ಲಿ ಸ್ಟಾಕ್ ಇಲ್ಲ, ಆದ್ರಿಂದ ವಾಪಸ್ ಹೋಗ್ತಾ ಇದೀವಿ. ಹೋಗ್ತಾ ಆನ್ the way ಬೇರೆ ಎಲ್ಲಾದ್ರು ತೊಗೊಂಡೋಗೋಣ ಅಂತ. ಆ್ಯಕ್ಚುಲಿ ಹಾರ್ಬರ್ ಬಂದಿದೆ ಮೀನು ತೊಗೊಂಡೋಗೋಣ ಅಂತ, ಬಟ್ ತೊಗೊಂಡೋಗೋಕ್ಕೆ ಆಗಲಿಲ್ಲ, ಮೀನುಗಳು ಸಿಕ್ಕಿಲ್ಲ. ಸೊ ನಾನು ಇವಾಗ ಇಲ್ಲಿಂದ ಮನೆ ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.